ಎಲ್ಲ ನಿಂತ್ಕೊಳ್ರಿ, ಅಲ್ಲಿ ಬರ್ರಿ
ಹಿಂದೆ ಬರೋ.
ಇಲ್ಲಿ ಹಿಂದೆ ಸರ್ಕೊಳ್ರಿ ಸ್ವಲ್ಪ, ಒಂದು ಫೋಟೋ ತೊಗೊಂಡು ಎಲ್ಲ ಸೇರಿಸಿ.
ಒಂದ್ ಲೈನ್.
ಏ ಇರ್ಲಿ, ಹೋಗ್ಲಿ ಹೋಗ್ಲಿ.
ಬರ್ರಿ, ಹಂಗೆ ಕರ್ಕೊಂಬರ್ರಿ.
ಕರ್ಕೊಂಬರ್ರಿ.
ಬರ್ರಿ ಬರ್ರಿ.
ತಡಿ.
ಏನಾಗೋಲ್ಲ.
ಹೇಮಂತನ
ಬರ್ರಿ
ಬರ್ರಿ ಬರ್ರಿ.
ಇಲ್ಲಿ ಬರ್ರಿ, ನೆಳ್ಳಿ ಬರ್ರಿ.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah, be the boss.
ಅಲ್ಲಿ ಬರ್ರಿ, ಅಲ್ಲಿ ಬರ್ರಿ.
ಸರ್, ನಮ್ಮ ಕಾಲೇಜಿಗೆ ಮುತ್ತಿನಂತ ಕಿರೀಟ ನಮಗೆ ಕೊಟ್ಟಿರಿ ನೀವು, ಅದಕ್ಕಾಗಿ ನಮ್ಮ ಕಾಲೇಜ್ ವತಿಯಿಂದ ಭಾಳ ಖುಷಿ ಒಳಗಿದೆ.
ನೀವು ಬರ್ರಿ.
ನೀವು
ನೀವು ತಿನ್ನಿಸ್ರಿ ಮಗಳಿಗೆ.
ಸರ್, ನೀವು ತಿನ್ನಿಸ್ರಿ ಮಗಳಿಗೆ. ತಿನ್ನಿಸ್ರಿ, ತಿನ್ನಿಸಿ ಸರ್, ನೀವು ತಿನ್ನಿಸ್ರಿ, ಕೊಡ್ತೀನಿ.
ನೀವು ತಿನ್ನಿಸ್ರಿ.
ಹ್ಞೂ, ತಿನ್ನಿಸಿ. ಹಾಂ ಹಾಂ, ಎಸ್.
ಎಲ್ಲ ಟಿವಿದಾಗ ಎಲ್ಲಾದ್ರಾಗ ಬರ್ತಾಳ್ರಿ ನಿಮ್ಮ ಮಗಳು ಪೇಪರ್.
ಪಾಪ ಅವ್ರಿಗೆ ಖುಷಿ ಆಗ್ಬಿಟ್ಟೈತಿ, ಏನು ಮಾತಾಡ್ತಾರೆ ಗೊತ್ತಾಗ.
ರಾಜ್ಯಕ್ಕೆ ರ್ಯಾಂಕ್ ಅಂತ ಹೇಳಿ.
ಹಾಂ, ಇಲ್ಲಿದೆ.
ಮಾತಾಡ್ತಾರಲ್ಲ ಅಪ್ಪ.
ಸಾಕ.
ಮಾತಾಡ್ರಿ, ಒಂದೆರಡು ಮಾತು ಹೇಳ್ರಿ.
ಮಾತಾಡ್ತಾರೆ.
ಇಲ್ಲ,
ಯಾಕೆ ಹೇಳಾಕ್ತಿ? ಏಯ್ ಹೇಳ್ರಿ.
ಯಾಕೆ ಅಳ್ಬಾರ್ದು?
ಅಳಬೇಡ, ಅಳಬೇಡ. ಗ್ರೇಟ್. ಹಾ, ನಮ್ಮ ಜೀವನ ಸಾರ್ಥಕ ಮಾಡಿದಳು ಅವಳು. ಹಾಂ, ತೊಂಬರೋರು ಬೇಗ ಫಾಸ್ಟ್. ಮಾತಾಡ್ಸಿ.
ಏನ್ ಮಾಡಕತ್ತಿದ್ರಿ ಕೆಲಸ ನೀವು?
ಗುಂಡಿಗೆ ಮಾಡ್ತಾರೆ.
ಗೌಂಡಿ ಕೆಲಸ ಮಾಡಿ. ತಡಿಯಮ್ಮ ನಾಗವೇಣಿ, ಒಂದ್ ನಿಮಿಷ ತಡಿ. ಗೌಂಡಿ ಕೆಲಸ ಮಾಡತ್ತಿದ್ರಿ ಈಗ ಹಾಂ, ಅಲ್ಲಿದ್ರನ?
ಹ್ಞೂ, ಕುಮಾಂಬ ಅಲ್ಲಿದ್ದಾರೆ.
ಅಲ್ಲಿಂದ ಬಂದ್ರಿ ಈಗ?
ಹ್ಞೂ ರೀ.
ಇವತ್ತು ಹೋಗ್ಬಿಡುತ್ತೆ ಐತಂತಲ್ಲ ಮತ್ತೆ ಕೆಲ್ಸಕ್ಕೆ.
ಇನ್ನು ಮುಂಜಾನೆ ಆಡಕ್ಕೆ ಇವರು ಕೆಲಸ ಸೂಟಿ ಬಂದಾರೆ. ಅವ್ರ ಅವರ ಮನೆ ಸುಖದ ನೋಡಿ ದೊಡ್ಡ ಗಿಡ ಆರಾಮ ದೊಡ್ಡ ರೀತಿ ಅಲ್ಲಿ ಹೋಗ್ಯಾರ ಅವ್ರು.
ಹಾಂ ಹಾಂ.